ಗುಜರಾತ್ನ ವಡೋದರಾದಲ್ಲಿ ಮೊಸಳೆ ಪ್ರತ್ಯಕ್ಷ. ಇದು ಮೋದಿಯವರ ಮೊಸಳೆ ಅಂತೇಳಿ ನೆಟ್ಟಿಗರು ವ್ಯಂಗ್ಯ. ಮೋದಿ ನಾಡು ಗುಜರಾತ್ನಲ್ಲಿ ಏನಾಗ್ತಿದೆ? ಒಂದು ಮೊಸಳೆ, ಒಂದೇ ಒಂದು ಮೊಸಳೆ ಇದೀಗ ರಾಷ್ಟ್ರ ರಾಜಕಾರಣದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಮೊನ್ನೆ ಗುಜರಾತ್ನ ವಡೋದರ ಮುಖ್ಯ ರಸ್ತೆಯಲ್ಲಿ ಮೊಸಳೆ ರಾಜಾರೋಷವಾಗಿ ಓಡಾಡಿಕೊಂಡಿರೋ ವಿಡಿಯೋ ಫುಲ್ ವೈರಲ್ ಆಗಿತ್ತು. ಈ ಮೊಸಳೆಗೂ ಮೋದಿಗೂ ನಂಟಿದ್ಯಾ ಅನ್ನೋ ವ್ಯಂಗ್ಯ ಭರಿತ ಚರ್ಚೆಗಳು ನಡೀತಾ ಇವೆ. ಹಾಗಾದ್ರೆ ಏನಿದು ಮೋದಿ ಅವರ ಮೊಸಳೆ ಕತೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಇಲ್ಲಿ ನೋಡಿ, ಈ ಮೊಸಳೆ ಮೊನ್ನೆ ರಾತ್ರಿ ಗುಜರಾತ್ನ ವಡೋದರ ನಗರದಲ್ಲಿ ಹೆದ್ದಾರಿಗೆ ಬಂದಿಳಿದಿತ್ತು. ರಾಜಾರೋಷವಾಗಿ ಹೆಜ್ಜೆ ಹಾಕ್ತಾ ಓಡಾಡೋದನ್ನ ಕಂಡು ಜನ ಸಾಮಾನ್ಯರು ಬೆಚ್ಚಿ ಬಿದ್ದಿದ್ರು. ನದಿ ಹಳ್ಳ ಕೊಳ್ಳಗಳ ಪಕ್ಕದಲ್ಲಿ ಕಾಣಿಸಿಕೊಳ್ಳಬೇಕಾಗಿರೋ ಈ ಮೊಸಳೆಗಳು ರಸ್ತೆಗೆ ಯಾಕೆ ಬಂದ್ವು ಅನ್ನೋ ಡೌಟ್ ಎಲ್ಲರನ್ನೂ ಕಾಡ್ತಿತ್ತು. ಈ ಮಧ್ಯೆ ಈ ಮೊಸಳೆಯ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಈ ವಿಡಿಯೋವನ್ನ ನೋಡಿದ ನೆಟ್ಟಿಗರು ಹಾಸ್ಯಭರಿತ ಕಮೆಂಟ್ಗಳನ್ನ ಮಾಡ್ತಿದ್ದಾರೆ. ಕೆಲವರು ಇದು ಮೋದಿಯವರು ತಮ್ಮ ಬಾಲ್ಯದಲ್ಲಿ ಆಟ ಆಡ್ತಿದ್ದ ಮೊಸಳೆ ಇರಬಹುದು, ಬಹುಶಃ ತಮ್ಮ ಬಾಲ್ಯಕಾಲದ ಜೊತೆಗಾರರನ್ನ ಹುಡುಕಿಕೊಂಡು ಬಂದಿರಬಹುದು ಅಂತೇಳಿ ವ್ಯಂಗ್ಯವಾಡಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಈ ಹಿಂದೆ ಒಮ್ಮೆ ತಮ್ಮ ಬಾಲ್ಯದ ಅನುಭವವನ್ನು ಹಂಚಿಕೊಂಡಿದ್ದ ಪ್ರಧಾನಿ ಮೋದಿಯವರು ಕೊಳದಲ್ಲಿ ಸ್ನಾನ ಮಾಡುತ್ತಿದ್ದಾಗ ಮೊಸಳೆ ಮರಿಯೊಂದನ್ನ ನೋಡಿ ಅದನ್ನ ಮನೆಗೆ ತಂದಿದ್ದೆ, ಅದನ್ನ ಮತ್ತೆ ಕೆರೆಗೆ ಹಾಕಬೇಕು ಅಂತೇಳಿ ತಾಯಿ ಬೈದು ಕಳಿಸಿದ್ರು ಅಂತೇಳಿ ಅನುಭವವನ್ನ ಹಂಚಿಕೊಂಡಿದ್ರು. ಹೀಗಾಗಿ ನೆಟ್ಟಿಗರು ಇದು ಮೋದಿಯವರಿಗೆ ಬಾಲ್ಯದಲ್ಲಿ ಸಿಕ್ಕಿದ್ದ ಮೊಸಳೆ ಇರಬಹುದು, ಅದು ಮೋದಿಯವರನ್ನ ಹುಡುಕಿಕೊಂಡು ಬಂದಿರಬೇಕು ಅಂತೇಳಿ ವ್ಯಂಗ್ಯಭರಿತ ಕಮೆಂಟ್ಗಳನ್ನ ಮಾಡಿದ್ದಾರೆ. ಅಷ್ಟಕ್ಕೂ ಮೊಸಳೆ ವಡೋದರ ನಗರಕ್ಕೆ ಬಂದಿದ್ದಕ್ಕೆ ಗುಜರಾತ್ನ ವಡೋದರದ ಫತೇಗಂಜ್ ಪ್ರದೇಶದಲ್ಲಿ ಶುಕ್ರವಾರ ರಾತ್ರಿ 10 ಗಂಟೆ ಸುಮಾರಿಗೆ ಈ ಮೊಸಳೆ ಕಾಣಿಸಿಕೊಂಡಿತ್ತು. ವಿಶ್ವಾಮಿತ್ರಿ ನದಿಯಿಂದ 8 ಅಡಿ ಉದ್ದದ ಈ ಮೊಸಳೆ ಹೊರಬಂದು ನಗರದ ರಸ್ತೆಗಳಲ್ಲಿ ಸಂಚರಿಸಿದೆ. ಈ ದೃಶ್ಯ ಜನರಲ್ಲಿ ಭಯ ಮತ್ತು ಕುತೂಹಲವನ್ನು ಹುಟ್ಟಿಸಿದೆ. ಈ ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ವೈರಲ್ ಆಗಿದೆ. ಜನ ಮೊಸಳೆಯನ್ನ ಪಾನಿಕೆ ರಾಜ ಅಂತ ಕರೆದು ರಸ್ತೆಯಲ್ಲಿ ಓಡಾಡುವ ದೃಶ್ಯವನ್ನ ವಿಡಿಯೋ ಮಾಡಿದ್ದಾರೆ. ಭಾರಿ ಮಳೆಯಿಂದಾಗಿ ವಿಶ್ವಾಮಿತ್ರಿ ನದಿಯಿಂದ ಈ ಮೊಸಳೆ ರಸ್ತೆಗೆ ತಲುಪಿದೆ ಅಂತೇಳಿ ಹೇಳಲಾಗ್ತಿದೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಮಳೆಯಿಂದಾಗಿ ಮೋದಿ ತವರು ಗುಜರಾತ್ನಲ್ಲಿ ಅಧೋಗತಿ ತಲೆದೋರಿದೆ. ಹೆದ್ದಾರಿಗಳ ಮಧ್ಯೆ ಬಿರುಕುಗಳು ಕಾಣಿಸಿಕೊಳ್ತಿವೆ, ದೊಡ್ಡ ದೊಡ್ಡ ಕಂದಕಗಳು ಸೃಷ್ಟಿಯಾಗ್ತಿವೆ, ಬೃಹತ್ ಸೇತುವೆಗಳು ಕುಸಿದು ಬೀಳ್ತಿವೆ, ನದಿ ಸರೋವರಗಳು ಉಕ್ಕಿ ಹರಿಯುತ್ತಿವೆ. ಈ ವೇಳೆ ಹಾವು ಮೊಸಳೆಗಳು ಜನವಸತಿ ಪ್ರದೇಶಗಳಿಗೆ ನುಗ್ತಾ ಇವೆ. ಇದನ್ನ ನೋಡಿ ಇದೇನಾ ಮೋದಿ ಮತ್ತು ಬಿಜೆಪಿಗರು ಹೇಳೋ ಗುಜರಾತ್ ಮಾಡಲ್ ಅಂತೇಳಿ congress ಮತ್ತು ಇತರೆ ಪಕ್ಷಗಳು ಟೀಕಾ ಪ್ರಹಾರ ನಡೆಸ್ತಾ ಇವೆ.
ಇತ್ತ ಪಾಕಿಸ್ತಾನದ ವಿರುದ್ಧ ಭಾರತ ನಡೆಸಿದ್ದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ಭಾರತದ ಎಷ್ಟು ಯುದ್ಧ ವಿಮಾನಗಳು ಕಳೆದುಕೊಂಡಿವೆ ಅನ್ನೋದು ಮುಖ್ಯವಲ್ಲ ಅಂತೇಳಿ ಮೇ 31ರಂದು ಭಾರತದ ಮುಖ್ಯ ರಕ್ಷಣಾಧಿಕಾರಿ ಅನಿಲ್ ಚೌಹಾಣ್ ಹೇಳಿದ್ರು. ಇದರ ಬೆನ್ನಲ್ಲೇ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೂಡ ಜುಲೈ 18ರಂದು ಒಂದು ಮಾತನ್ನ ಹೇಳಿದ್ದಾರೆ. ಇಂಡಿಯಾ ಪಾಕಿಸ್ತಾನ್ ಸಂಘರ್ಷದ ವೇಳೆ 5 ಯುದ್ಧ ವಿಮಾನಗಳನ್ನ ಹೊಡೆದುರುಳಿಸಲಾಗಿತ್ತು ಅಂತ ಹೇಳಿದ್ದಾರೆ. ಹಾಗಾದ್ರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇರೋ ಆ 5 ಯುದ್ಧ ವಿಮಾನಗಳು ನಮ್ಮ ದೇಶದವೇನಾ ಅನ್ನೋ ಅನುಮಾನ ಮೂಡ್ತಿದೆ. ಆದ್ರೆ ಈ ಬಗ್ಗೆ ಪ್ರಧಾನಿ narendra modi ಮಾತ್ರ ತುಟಿ ಬಿಚ್ಚುತ್ತಿಲ್ಲ. ಜೊತೆಗೆ ಪಹಲ್ಗಾಮ್ ಉಗ್ರ ದಾಳಿ ನಡೆದು 2 ತಿಂಗಳು ಕಳೆದ್ರು ಆ ದಾಳಿಯ ರೂವಾರಿಗಳು ಎನ್ನಲಾದ 4 ಉಗ್ರರು ಏನಾದ್ರೂ ಅವರ ಸುಳಿವೇನು, ಅವರು ಎಲ್ಲಿದ್ದಾರೆ, ಆಪರೇಷನ್ ಸಿಂಧೂರದ ಭಾಗವಾಗಿ ಅವರನ್ನ ಭಾರತ ಯಾವಾಗ ಭೇಟಿಯಾಡುತ್ತೆ ಅನ್ನೋ ಪ್ರಶ್ನೆಗಳಿಗೂ ಮೋದಿ ಉತ್ತರ ಕೊಡ್ತಿಲ್ಲ. ಇತ್ತ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಕೂಡ ಅದನ್ನ ಮೋದಿ ಅವರಿಗೆ ಕೇಳ್ತಿಲ್ಲ. ಹೀಗಿದ್ರು ಮೋದಿ ಅವರ ಬಗ್ಗೆ ಸಾಹಸದ ಕಥೆಗಳು ಹುಟ್ಕೊಂತಿವೆ. ಮೋದಿ ಅವರಿಗೆ 56 ಇಂಚಿನ ಎದೆ ಇದೆ, ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆಯುತ್ತಾರೆ, ಅವರು ಚಿಕ್ಕ ವಯಸ್ಸಿನಲ್ಲಿರುವಾಗಲೇ ಮೊಸಳೆ ಮರಿಯನ್ನ ಮನೆಗೆ ಹಿಡ್ಕೊಂಡು ಬಂದಿದ್ರು ಅಂತೆಲ್ಲ ಕತೆಗಳಿವೆ. ಈಗ ಗುಜರಾತ್ನ ವಡೋದರ ರಸ್ತೆಗೆ ಮೊಸಳೆ ಬಂದಿರೋ ವಿಡಿಯೋ ಫುಲ್ ವೈರಲ್ ಆಗ್ತಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.